Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. John, chapter 12, verse 3. Then Mary took half a liter of a very expensive perfume made of pure nard, poured it on Jesus' feet, and wiped them with her hair. The sweet smell of the perfume filled the whole house. ಈ ದಿನದ ದೇವರ ವಾಕ್ಯ ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 3ನೇ ವಚನ. ಆಗ ಮರಿಯಳು ಬಹು ಬೆಲೆಯುಳ್ಳ ಅಚ್ಚ ಜಟಮಾಂಸಿ ತೈಲವನ್ನು ಒಂದು ಸೇರಷ್ಟು ತಂದು ಯೇಸುವಿನ ಪಾದಕ್ಕೆ ಹಚ್ಚಿ ತನ್ನ ತಲೆಕೂದಲಿನಿಂದ ಆತನ ಪಾದಗಳನ್ನು ಒರೆಸಿದಳು. ಆ ತೈಲದ ಪರಿಮಳವು ಮನೆಯಲ್ಲೆಲ್ಲ ತುಂಬಿಕೊಂಡಿತು. ಇನ್ನು 6 ದಿವಸಗಳಾದ ಮೇಲೆ ಪಸ್ಕ ಹಬ್ಬವಿತ್ತು. ಆಗ ಯೇಸು ಸ್ವಾಮಿ ಬೆಥಾನ್ಯಕ್ಕೆ ಬರುತ್ತಾರೆ. ಸೀಮೋನನೆಂಬವನ ಮನೆಯಲ್ಲಿ ಔತಣವಿರುತ್ತದೆ. ಈ ಸೀಮೋನನು ಯಾರೆಂದರೆ ಇವನಿಗೆ ಕುಷ್ಠರೋಗವಿತ್ತು. ಯೇಸು ಸ್ವಾಮಿ ಅವನನ್ನು ಸ್ವಸ್ಥ ಮಾಡಿದ್ದರು. ಆತನ ಶಿಷ್ಯರು ಕೂಡ ಆತನೊಂದಿಗಿದ್ದರು ಮತ್ತು ಯೇಸು ಸ್ವಾಮಿ ಸತ್ತವರುಗಳಿಂದ ಎಬ್ಬಿಸಿರ್ತಕ್ಕಂಥ ಲಾಜರನೂ ಕೂಡ ಅಲ್ಲಿದ್ದನು. ಹೌದು ನನ್ನ ಪ್ರಿಯ ದೇವಜನರೇ, ಕುಷ್ಠರೋಗವೆಂಬ ಪಾಪ ಇಂದು ನನ್ನನ್ನು ನಿನ್ನನ್ನು ಕೂಡ ಅಂಟಿಕೊಂಡಿದೆ. ಎಫೆಸ 2:1 ಪ್ರಕಾರ ಅಪರಾಧಗಳ ಮತ್ತು ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಯೇಸು ಸ್ವಾಮಿ ಉಜ್ಜೀವಿಸ ಮಾಡಿದ್ದಾನೆ. ಆದುದರಿಂದ ನನ್ನ ನಿನ್ನ ಜೊತೆಯಲ್ಲಿ ನಮ್ಮ ಪ್ರಿಯ ರಕ್ಷಕನು ಔತಣದ ಪಂಕ್ತಿಗೆ ಕೂಡುವುದಕ್ಕೆ ಅಪೇಕ್ಷೆಯುಳ್ಳವನಾಗಿದ್ದಾನೆ. ಅಲ್ಲಿ ಯೇಸು ಸ್ವಾಮಿ ಔತಣಕ್ಕೆ ಕೂತುಕೊಂಡಿರುವ ಪ್ರಕಾರ ನನ್ನ ನಿನ್ನೊಂದಿಗೆ ಔತಣಕ್ಕೆ ಕೂಡಲಿಕ್ಕೆ ಅಪೇಕ್ಷೆಯುಳ್ಳವನಾಗಿದ್ದಾನೆ. ಪ್ರಕಟಣೆ 3:20 ಪ್ರಕಾರ ಯಾರಾದರೂ ಬಾಗಿಲನ್ನು ತೆರೆದರೆ ಅವರ ಸಂಗಡ ನಾನು ಉಣ್ಣುವೆನು, ಅವನು ನನ್ನ ಸಂಗಡ ಊಟ ಮಾಡುವನು ಎಂಬುದಾಗಿ ಅಲ್ಲಿ ಯೇಸು ಸ್ವಾಮಿ ಹೇಳಿದ್ದಾರೆ. ಹೌದು, ನಾವು ನಮ್ಮ ಹೃದಯದ ಬಾಗಿಲನ್ನು ತೆರೆದರೆ ಯೇಸು ಸ್ವಾಮಿ ನಮ್ಮೊಂದಿಗೆ ಬಂದು ಊಟ ಮಾಡಲಿಕ್ಕೆ ಅಪೇಕ್ಷೆಯುಳ್ಳವರಾಗಿದ್ದಾರೆ. ಮಾರ್ತಳು ಅಡಿಗೆ ಮಾಡುವುದರಲ್ಲಿ ನಿರತಳಾಗಿದ್ದಳು. ಆ ಸಂದರ್ಭದಲ್ಲಿ ಮರಿಯಳು ಬೆಲೆಯುಳ್ಳ ತೈಲವನ್ನು ತಂದು ಯೇಸು ಸ್ವಾಮಿಯ ಪಾದಕ್ಕೆ ಹಚ್ಚಿ ತನ್ನ ತಲೆ ಕೂದಲಿನಿಂದ ಒರೆಸುತ್ತಾಳೆ. ಯೇಸುವಿನ ಪಾದದ ಹತ್ತಿರ ಕೂತುಕೊಂಡು ಆತನ ಬಾಯಿಯಿಂದ ಬರ್ತಕ್ಕಂಥ ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳಲಿಕ್ಕೆ ಆಕೆ ಆರಿಸಿಕೊಂಡಿದ್ದಳು. ಈ ಮರಿಯಳ ವಿಶ್ವಾಸ ಆಕೆ ಸತ್ಕ್ರಿಯೆ ಎಂಬ ಫಲವನ್ನು ಫಲಿಸಿತು ಪ್ರಿಯರೇ. ಯಾಕೋಬ 2:17 ಪ್ರಕಾರ ಕ್ರಿಯೆ ಇಲ್ಲದ ನಂಬಿಕೆಯು ಸತ್ತಂಥದ್ದು. ಇಲ್ಲಿ ಆಕೆ ಬಳಿ ವಿಶ್ವಾಸವಿತ್ತು. ಇಂದು ನನ್ನ ನಿನ್ನ ಜೀವಿತ ಜೀವವುಳ್ಳದಾಗಿದೆಯಾ ಅಥವಾ ಸತ್ತದಾಗಿದೆಯಾ?
ಆಕೆ ಆ ರೀತಿ ಆ ಪರಿಮಳ ತೈಲವನ್ನು ಯೇಸು ಸ್ವಾಮಿಗೆ ಹಚ್ಚಿದಾಗ ಶಿಷ್ಯರು, ಅದರಲ್ಲಿ ವಿಶೇಷವಾಗಿ ಇಸ್ಕರಿಯೋತ ಯೂದನು ಅವಳ ಮೇಲೆ ಸಿಟ್ಟಾಗುತ್ತಾನೆ. ಆದರೆ ಆಕೆ ಮೌನವಾಗಿದ್ದಳು. ಇಂದು ಜನ ನೀನು ಮಾಡುವ ಕಾರ್ಯದ ಕುರಿತು ನಿನ್ನ ಮೇಲೆ ಕೋಪಗೊಳ್ಳುತ್ತಾ ಇರಬಹುದು, ಆದರೆ ನೀನು ಬಾಯಿ ತೆರೆಯಬೇಡ. ನೀನು ಅವರ ವಿರೋಧವಾಗಿ ಒಂದೂ ಮಾತು ಆಡಬೇಡ. ನಿನಗಾಗಿ ದೇವರಲ್ಲಿ ಕಾರ್ಯ ಮಾಡುವ ಆತನಾಗಿದ್ದಾನೆ. ಅಲ್ಲಿ ಮರಿಯಳು ಮೌನವಾಗಿದ್ದಾಗ ಯೇಸು ಸ್ವಾಮಿಯೇ ಆಕೆಗಾಗಿ ಕಾರ್ಯ ಮಾಡಿದರು. ಆಕೆಯ ಪರವಾಗಿ ಯೇಸು ಸ್ವಾಮಿ ಮಾತಾಡಿದರು. ಯೇಸು ಸ್ವಾಮಿ ಆಕೆಯನ್ನು ಕುರಿತು ಹೊಗಳಿದರು. ಲೋಕದ ಜನರು ಮಾಡುತ್ತಿರುವ ಈ ಕೋಪ ದೊಡ್ಡದೋ ಅಥವಾ ಕರ್ತನಿಂದ ಹೊಗಳಿಸಲ್ಪಡುವುದು ದೊಡ್ಡದೋ? ಈ ಜನ ಏನೇ ಆಡಲಿ, ನಾವು ಕರ್ತನ ಹೊಗಳಿಕೆಗೆ ಯೋಗ್ಯರಾಗಿ ಕರ್ತನಿಗಾಗಿ ನಾವು ಕಾರ್ಯ ಮಾಡೋಣ. ಕರ್ತನು ತಾನು ಪ್ರೀತಿಸುವ ತನ್ನ ಮಕ್ಕಳಿಗೆ ಅವರು ನೆನೆಸದೇ ಇರ್ತಕ್ಕಂಥ ಮೇಲನ್ನು ಘನವನ್ನು ಕೊಡುವಾತನಾಗಿದ್ದಾನೆ. ಆದುದರಿಂದ ನೀನು ನಿನ್ನ ಸ್ವಂತ ಕೀರ್ತಿಯನ್ನೇ ನೆನೆಸಬೇಡ. ನೀನು ದೇವರ ಚಿತ್ತಕ್ಕೆ ನಿನ್ನನ್ನು ನೀನು ಒಪ್ಪಿಸಿಕೊಡು. ಸಂಪೂರ್ಣವಾಗಿ ನೀನು ಒಪ್ಪಿಸಿಕೊಟ್ಟರೆ ನೀನು ಆ ಮರಿಯಳಂತೆ ಮೇಲನ್ನೇ ಹೊಂದಿಕೊಳ್ಳುವೆ. ನನ್ನ ಪ್ರಿಯ ದೇವಜನರೇ, ಆ ಮರಿಯಳಂತೆ ನೀನೂ ಕೂಡ ನಿನ್ನ ಪ್ರಿಯ ರಕ್ಷಕನಾದ ಯೇಸು ಕ್ರಿಸ್ತನಿಗೆ ಪ್ರೀತಿ ತೋರಿಸಲು ಇಷ್ಟಪಡ್ತಾ ಇದೀಯಾ? ಕಪಟವಿಲ್ಲದ ಮನಸ್ಸಿನಿಂದ ಆತನಲ್ಲಿ ವಿಶ್ವಾಸವಿಡು. ಆಗ ನೀನು ಮಾಡುವ ಕಾರ್ಯವು ಎಂದೆಂದಿಗೂ ನೆನೆಸುವಂಥದ್ದಾಗುತ್ತದೆ. ನೀನು ಕ್ರಿಸ್ತನ ಮೇಲೆ ಇಟ್ಟಿರುವ ಪ್ರೀತಿಯು ಎಲ್ಲೆಲ್ಲೂ ಸಾರಲ್ಪಡುತ್ತದೆ. ನೀನು ಕ್ರಿಸ್ತನಿಗಾಗಿ ಸಾಕ್ಷಿಯಾಗಿ ಜೀವಿಸುತ್ತೀಯ. ನಿನ್ನ ಊರಲ್ಲಿ, ನಿನ್ನ ಮನೆಯಲ್ಲಿ, ಎಲ್ಲ ಸ್ಥಳದಲ್ಲಿ ನೀನು ರಕ್ಷಣೆ ಹೊಂದಿದ್ದು ಕರ್ತನಿಗಾಗಿ ನೀನು ಮಾಡುವ ಕಾರ್ಯವು ಎಲ್ಲ ಕಡೆ ಬೋಧಿಸಲ್ಪಡುತ್ತದೆ. ಮರಿಯಳು ಮಾಡಿದ ಹಾಗೆ ಯೇಸುವಿನ ಪಾದದ ಬಳಿ ಕುಳಿತು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುವುದನ್ನೇ ನಾನು ನೀನು ಇವತ್ತು ಆರಿಸಿಕೊಳ್ಳೋಣ. ನನಗಾಗಿ ನಿನಗಾಗಿ ಯೇಸು ಸ್ವಾಮಿ ಶಿಲುಬೆ ಮೇಲೆ ಪ್ರಾಣವನ್ನು ಅರ್ಪಿಸಿದ್ದಾನೆ. ಇದನ್ನು ನಾವು ಧ್ಯಾನಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀವು ನಿಮ್ಮ ಕೃಪೆಯಿಂದ ನಮ್ಮನ್ನು ಆಶೀರ್ವಾದ ಮಾಡಿದ್ದೀರಪ್ಪ, ನಮ್ಮ ಪಾಪಗಳನ್ನು ತೊಳೆದಿದ್ದೀರಿ ಕರ್ತನೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇವಪ್ಪ. ನೀವು ನಮ್ಮ ಮೇಲೆ ಅಪಾರವಾದ ಪ್ರೀತಿಯನ್ನು ತೋರಿಸಿದ್ದೀರಿ ಕರ್ತನೆ. ಅದಕ್ಕಾಗಿ ನಿಮಗೆ ಕೃತಜ್ಞತಾ ಭಾವದಿಂದ ದೇವಾ ನಿನ್ನ ಪಾದದಲ್ಲಿ ಬಂದು ನಿನಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸ್ತೇವೆ ಸ್ವಾಮಿ. ಅಂದು ಮರಿಯಳು ನಿಮ್ಮ ಮೇಲೆ ಪ್ರೀತಿ ತೋರಿಸಿದ ಹಾಗೆ ದೇವ, ನಾವು ಕೂಡ ನಾವು ಮಾಡುವ ಕೆಲಸಗಳಲ್ಲಿ ನಿಮ್ಮ ನಾಮದ ಮಹಿಮೆಗಾಗಿ ನಾವು ಜೀವಿಸಲಿಕ್ಕಾಗುವಂತೆ ಸಹಾಯ ಮಾಡ್ರಿ ಕರ್ತನೆ. ನೀವು ನಮ್ಮೊಂದಿಗಿದ್ದು ಎಲ್ಲ ಸಮಯದಲ್ಲಿ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.